ಬುಧವಾರ ಜನಿಸಿದವರು ಸಾಮಾನ್ಯವಾಗಿ ಎತ್ತರವಾಗಿರುತ್ತಾರೆ. ಭುಜಗಳು, ಕೈಗಳು ಬಲಿಷ್ಠವಾಗಿಯೂ ನೀಳವಾಗಿಯೂ ಇರುತ್ತದೆ. ಹಣೆ ಚಿಕ್ಕದಾಗಿದ್ದರೂ ತೀಕ್ಷ್ಣವಾದ ಕಣ್ಣುಗಳು ನಿಮಗಿರುತ್ತದೆ. ನೀವು ಸುಂದರರು, ಸಮತೋಲನವಾದ ದೇಹದಾರ್ಢ್ಯವುಳ್ಳವರು ಮತ್ತು ಇತರರು ಮೆಚ್ಚುವಂತೆ ಚಮತ್ಕಾರವಾಗಿ ಮಾತನಾಡಬಲ್ಲ ವಾಕ್ಚಾತುರ್ಯವುಳ್ಳವರು, ಯಾರೊಂದಿಗೂ ಹೊಂದಿಕೊಳ್ಳಬಲ್ಲವರೂ ಆಗಿರುತ್ತೀರಿ. ಹಾಗೆಯೇ ನೀವು ಕ್ರೀಡಾ ವಿನೋದ ಪ್ರಿಯರು, ವಸ್ತ್ರಾಭರಣ ಸಂಗ್ರಹವುಳ್ಳವರು, ಅನೇಕ ಸುಗುಣಗಳಿಂದ ಕೂಡಿದವರು, ವಿದ್ಯಾವಂತರೂ ಆಗಿರುತ್ತೀರಿ. ಅಲ್ಲದೆ ಸಂಗೀತ, ಸಾಹಿತ್ಯ, ಕಲಾ ಪ್ರವೀಣರು, ದೇವ ಜಂಗಮ ಬ್ರಾಹ್ಮಣರ ಪೂಜೆಗಳಲ್ಲಿ ಮತ್ತು ದಾನ ಧರ್ಮ ಕಾರ್ಯಗಳಲ್ಲಿ ಆಸಕ್ತರು ಆಗಿರುತ್ತೀರಿ. ಹಿರಿಯರು, ಮಹಾತ್ಮರು, ಶಾಸ್ತ್ರಗಳು ಹೇಳುವ ಪ್ರಕಾರ ಎಲ್ಲವನ್ನು ತಿಳಿದು ಅದನ್ನು ಶಾಂತ ಸ್ವಭಾವದಿಂದ ಮಾಡುವುದಲ್ಲದೆ ಈ ವಿಷಯದಲ್ಲಿ ಇತರರ ಕೆಲಸಗಳನ್ನು ನಿಮ್ಮ ಕೆಲಸಗಳಂತೆ ಭಾವಿಸಿ ಮಾಡ್ತೀರಿ. ವಾಕ್ಪಂಡಿತರು, ದಿವ್ಯ ಚಕ್ಷುಗಳು ಆಗಿರುವ ನೀವು ಭವಿಷ್ಯತ್ತಿನಲ್ಲಿ ಹೀಗೆ ನಡೆಯುತ್ತದೆ ಎಂದು ಹೇಳಬಲ್ಲಿರಿ. ಬುಧವಾರ ಜನಿಸಿದವರಿಗೆ ವಿಜ್ಞಾನದ ವಿಷಯದಲ್ಲೂ ಚರ್ಚೆ ಮಾಡುವ ಯೋಗ್ಯತೆ ಇದೆ. ಮಾತಿನಲ್ಲಿ ನಿಮ್ಮನ್ನು ಮೀರಿಸುವುದು ಬಾಕಿಯವರಿಗೆ ಕಷ್ಟ. ಸ್ವತಂತ್ರ ಸ್ವಭಾವದವರಾದ ನಿಮಗೆ ಶೀಘ್ರ ನಿರ್ಣಯ ಕೈಗೊಳ್ಳುವ ವಿಶೇಷ ಶಕ್ತಿಯೂ ಇದೆ. ಸೋಮಾರಿತನ ವಿರೋಧಿಸುವ ನೀವು ಹೇಗಾದರೂ ಜೀವನದಲ್ಲಿ ಮುಂದುವರಿಯಬೇಕೆಂಬ ಉತ್ಕಟವಾದ ಅಭಿಲಾಷೆ ಹೊಂದಿದ್ದೀರಿ ಮತ್ತು ಈ ಮುಂದುವರಿಕೆ ನಿಮ್ಮ ಸ್ವಂತ ಬಲದಿಂದಲೇ ಆಗಬೇಕೆಂಬ ಆಶೆಯೂ ನಿಮ್ಮೊಳಗಿದೆ. ಕಲೆಗಳಲ್ಲಿ ಮತ್ತು ತತ್ವ ವಿಚಾರಗಳಲ್ಲಿ ನಿಮಗೆ ಹೆಚ್ಚಿನ ಆಸಕ್ತಿ ಇದೆ. ನೀವು ವಸ್ತ್ರಪ್ರಿಯರು, ಅಲಂಕಾರ ಪ್ರಿಯರು ಆಗಿರುವುದರಿಂದಾಗಿ ಸಂಪಾದಿಸಿದ ಹೆಚ್ಚಿನ ಭಾಗದ ಹಣವನ್ನು ಸ್ವಂತ ಆನಂದಕ್ಕಾಗಿಯೂ ಖರ್ಚು ಮಾಡ್ತೀರಿ. ಆದರೂ ಪ್ರತಿಕ್ಷಣ ಎಚ್ಚರಿಕೆಯಿಂದಲೂ ಇರ್ತೀರಿ. ನೀವು ಬಹುಭಾಷಾ ಸುಶಿಕ್ಷಿತರು, ಒಳ್ಳೆಯ ವಿಚಾರಕರು, ಮಾನವ ಹೃದಯದ ಮಾತನ್ನು ಆತನ ಅಂತರ್ಮನದಲ್ಲಿ ಅಡಗಿರುವ ರಹಸ್ಯವನ್ನು ಅರಿತುಕೊಳ್ಳುವವರೂ ಆಗಿದ್ದೀರಿ. ತಾಳ್ಮೆ ಎನ್ನುವ ಅದ್ಭುತ ಗುಣ ನಿಮ್ಮಲ್ಲಿದೆ. ಈ ದಿನದ ಸ್ತ್ರೀ ಪುರುಷರೀರ್ವರು ನಿರಂತರ ಕಾರ್ಯನಿರ್ವಹಿಸುವ ಶ್ರಮಿಕರಾಗಿರುತ್ತಾರೆ. ಬುಧವಾರ ಜನಿಸಿದ ಸ್ತ್ರೀಯರಂತೂ ಉದಾರ ಮನಸ್ಸಿನವಳು, ಸ್ವಕರ್ತವ್ಯಗಳಲ್ಲಿ ದಕ್ಷಳು ಆಗಿರುತ್ತಾಳೆ. ಆದರೆ ಯಾವಾಗಲೂ ಏನಾದರೊಂದು ಯೋಚಿಸುತ್ತಾ ಸದಾ ಚಿಂತೆಯಿಂದ ಕೂಡಿರುತ್ತಾಳೆ. ಮಾತು ಮಾತಿಗೂ ಇತರ ತಪ್ಪುಗಳನ್ನು ಹುಡುಕುವುದು, ನಿಂದಿಸುವುದು ಮಾಡದಿದ್ದರೆ ಈಕೆಯ ಗೃಹಸ್ಥ ಜೀವನ ಸುಗಮವಾಗಿರುತ್ತದೆ. ಉದ್ಯೋಗದ ದೃಷ್ಟಿಯಿಂದ ಹೇಳುವುದಾದರೆ ನೀವು ವ್ಯವಸಾಯಿಕ ಕ್ಷೇತ್ರ ಮತ್ತು ಮುಖ್ಯವಾಗಿ ಬುದ್ಧಿ ಉಪಯೋಗ ಮಾಡುವ ಕ್ಷೇತ್ರಗಳಲ್ಲಿ ಹೆಚ್ಚಿನ ಆಸಕ್ತಿ ಹೊಂದಿರುತ್ತೀರಿ. ವ್ಯಾಪಾರದ ಮರ್ಮವನ್ನು ಅರಿತಿರುವ ನೀವು ಕ್ರಯ ವಿಕ್ರಯಗಳಲ್ಲೂ ಕುಶಲರು ಮತ್ತು ಹಣ ಸಂಪಾದನೆಯೇ ಮೊದಲ ಗುರಿಯಾಗಿಟ್ಟುಕೊಂಡಿರುವ ನೀವು ತೀಕ್ಷ್ಣ ಬುದ್ಧಿಶಾಲಿಯೂ ಆಗಿರುವುದರಿಂದಾಗಿ ಗಿರಾಕಿಗಳನ್ನು ಬಹುಬೇಗ ಆಕರ್ಷಿಸುತ್ತೀರಿ.
ಹೊಸ ಹೊಸ ಪ್ಲಾನಿಂಗ್ ಮಾಡ್ತಾನೆ ಇರ್ತೀರಿ, ನಂತರ ಅದನ್ನು ಬದಿಗೆ ಸರಿಸಿ ಬಿಡ್ತೀರಿ. ವೃತ್ತಿಯಲ್ಲಿ ಬದಲಾವಣೆಗಳನ್ನು ಬಯಸುತ್ತೀರಿ. ನಿಮ್ಮ ಚಂಚಲತೆಯನ್ನು ಹಿಡಿತಕ್ಕೆ ತಂದರೆ ಸಫಲತೆ ಖಂಡಿತ ನಿಮ್ಮ ಪಾಲಾಗುತ್ತದೆ. ಆಡಿಟರ್, ಹಣಕಾಸು ಸಂಸ್ಥೆ, share market, L I C, automobile, planning ಹಾಗೆ ಇಂಜಿನಿಯರ್, ಕಾಂಟ್ರಾಕ್ಟರ್ ಮತ್ತು ಫ್ಯಾಕ್ಟರಿಗಳಲ್ಲೂ ದುಡಿಯಬಲ್ಲಿರಿ. ಆರೋಗ್ಯ ವಿಚಾರ ಅಂತಂದರೆ ನೀವು ಫಿಸ್ತೂಲ, ಕರುಳಿನ ತೊಂದರೆ, ಮಲಬದ್ಧತೆ, ಅಜೀರ್ಣ, ಹೃದಯ, ಕಿಡ್ನಿ, ಲೈಂಗಿಕ ತೊಂದರೆ, ಶೀತ, ಕೆಮ್ಮು, ಚರ್ಮ ರೋಗ ಮತ್ತು ನರಗಳ ತೊಂದರೆಗಳನ್ನು ಅನುಭವಿಸಬೇಕಾದೀತು. ತಲೆಗೆ ಹೆಚ್ಚು ಒತ್ತಡ ಕೊಟ್ಟಲ್ಲಿ ತಲೆನೋವು ಮತ್ತು ಜ್ಞಾಪಕ ಶಕ್ತಿಯ ಕೊರತೆಯೂ ಉಂಟಾಗಬಹುದು. ಹೆಂಗಸರಿಗೆ ನಲವತ್ತೊಂದರ ನಂತರ ಕೆಲ ಯಾವ ಕೆಲಸ ಮಾಡಿದರೂ ಸುಸ್ತಾಗುವಂಥದ್ದು ಮತ್ತು ರಾತ್ರಿ ಸರಿಯಾಗಿ ನಿದ್ದೆ ಬಾರದೆ ಇರುವಂಥದ್ದು ಆಗ್ಬೋದು. ಈ ಗುಣ ಸ್ವಭಾವಗಳೆಲ್ಲ ಸೂರ್ಯೋದಯದಿಂದ ಸೂರ್ಯೋದಯವರೆಗೆ ಟ್ಯಾಲಿ ಆಗುವಂಥದ್ದು. ಓಕೆ, ನಮಸ್ತೆ. ಶ್ರೀ ಕಾಳಿಕಾಂಬಯೇ ನಮಃ.